ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ವರದಾ ಮಾತಾಡ್ತಾ ಇರೋದು. ಬನ್ನಿ, ಇವಾಗ ನಾನು ಚನ್ನರಾಯಪಟ್ಟಣದ ಕೆರೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರು ಅಷ್ಟೇ ದೂರ. ಆ್ಯಕ್ಚುಲಿ ಬೆಳಗ್ಗೆ ಮಾರ್ನಿಂಗೇ ಬಂದೆ ನಾನು. ಅಲ್ಲಿ ಒಂದು ಹುಡುಗ ಏಡಿನ ಹಿಡಿತಾ ಇದ್ದಾನೆ, ಅದು ನೋಡೋಕ್ಕೆ ಬಂದೆ. ಬನ್ನಿ, ಅವನು ಯಾವುದೋ ಒಂದು ರಿಯಲ್ ಸ್ಟೋರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಏನು ಮಾಡ್ತಾ ಇದೆಯಾ? ಏನು ಮಾಡ್ತಾ ಇದೆಯಾ? ಏನ ಹಳ್ಳಿ ಏಡಿ ಏಡಿ ಸಿಕ್ಕದ್ವಾ?
ನಳ್ಳಿ. ಹ್ಞೂ
ಸಿಕ್ಕದ್ವಾ?
ಒಂದೇ ಒಂದು ಸಿಕ್ಕಿತ್ತು, ಸತ್ತಾಗೈತೆ ನೋಡಿ.
ಸತ್ತೇ ಹೋಗ್ಬಿಡೈತಾ?
ಎರಡು ಬಿತ್ತು ಸತ್ತಾಕೋಲ್ಲ ನೋಡಿ, ಅವಾಗ ಎರಡು ಬಿತ್ತಿದ್ದಕ್ಕೆ.
ಹಾಂ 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 ಏಟ್ ಬಿದ್ದು ಸತ್ತೇ ಹೋಯ್ತಾ?
ಹ್ಞೂ
ಅದು ಅದು ತಿನ್ನೋಕ್ಕಾಗಲ್ವಾ?
ಹಾಂ ತಿನ್ನಕ್ಕಾಗಲ್ಲ, ಸತ್ತದ್ಮೇಲೆ ಮುಗೀತವು.
ತಿನ್ನೋಕ್ಕಾಗಲ್ವಾ ಅದಾ? ಹಾಂ, ಬದುಕಿದಾಗಲೇ ತಿನ್ನಬೇಕು.
ಹ್ಞೂ ಇಲ್ಲ, ಇದು ಎಲ್ಲ ಕ್ಲೀನ್ ಮಾಡ್ತೀವಲ್ಲ, ಅವಾಗ ಸತ್ತೋಯ್ತೈತಲ್ಲ, ಅವಾಗ ತಿನ್ಬೋದು.
ಹಾಂ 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 ಹ್ಞೂ ಫಸ್ಟು ಕೈ ಕಾಲು ಮುರಿದಾಕ್ಬಿಟ್ಟು ಆಮೇಲೆ ತಿನ್ನೋದಾ?
ಕೈ ಕಾಲು ಸತ್ತೋಗಿತ್ತು.
ಏನು ಮಾಡ್ತೀರಾ ಏಡಿ? ಅದು ಏಡಿ ಹೆಂಗೆ ಮಾಡ್ತೀರಾ? ಅದು ಸಾಂಬಾರು ಮಾಡ್ತೀರಾ?
ಸಾರು ಮಾಡ್ತೀವಿ,
ಏನು ಮಾ
ಸಾಂಬಾರು ಇಲ್ಲ ರೋಸ್ಟ್ ಮಾಡ್ಬೋದು, ಗೊಜ್ಜು ಮಾಡ್ಬೋದು.
ನೀವೇ ಮಾಡ್ತೀರಾ ಹೆಂಗೆ?
ಇಲ್ಲ, ನಮ್ಮ ಅಮ್ಮ ಮಾಡ್ತಾರೆ.
ಹಾಂ ಹಾಂ, ಮನೆಗೆ ತೊಗೊಂಡು ಹೋಗ್ತೀರಾ ನೀವು? ಹಾಂ ಹಾಂ
ಇಲ್ಲ, ನಮ್ಮ ತಾತನ ಮನೆ ಇಲ್ಲ, ನಮ್ಮ ಅಮ್ಮನ ಮನೆ.
ಹ್ಞೂ ಹ್ಞೂ ಹ್ಞೂ
ಮೀನ ಹಿಡಿತಾ ಇದ್ದೆ, ಇಟ್ಟೇ ಇಲ್ಲ.
ಹಾಂ
ಒಂದು ಸ್ವಲ್ಪ ಇಷ್ಟು ಸಿಕ್ಕಿತ್ತು, ಒಂದು ಮೀನು ಸಿಕ್ಕಿತ್ತು ಅದು.
ಹಾಂ ಹಾಂ ಹಾಂ
ಓ ಮೀನು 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 ಐತೆ, ಏಡಿನೂ ಐತೆ, ಮೀನು ಐತೆ, ಏಡಿನೂ ಐತೆ.
ಏ ಅಲ್ಲೋಯ್ತು ಕಣದು, ಅಲ್ಲೇ ಐತ್. ಹಾಂ ಹ್ಞೂ ಹಿಡ್ಕತಿಯದ
ಹ್ಞೂ ಮೀನು ಎರಡವೆ ಎರಡವೆ ಒಂದು ಮೀಸೆ. ಬಟ್ಟೆ ಬಟ್ಟೆ ಇಲ್ಲಣ್ಣ, ಬಟ್ಟೆ ಎಲ್ಲಣ್ಣ ಎತ್ಕೊಡಿ ಅಣ್ಣ, ಹಂಗೆ ಒಂಚೂರು ಬಟ್ಟೆ.
ಬಟ್ಟೆ ಇಲ್ಲಿ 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 ಇಲ್ಲಿ
ದೂರವಾಗಿ ಬ ಏಡಿ ಎಸಿತೀನಿ ನಾನು.
ನನ್ನ ಮೇಲೆ ಎಸ್ಬಿಟ್ಟು ಕಣೋ, ಈ ಕಡೆ ಕೆಸಿ.
ಓ ದಪ್ಪುದು ಸರ್ರಾಗೈತೆ,
ಹಾಂ
ದಪ್ಪುದ್ ಮಾತ್ರ ಸರ್ರಾಗೈತೆ.
ಎತ್ತು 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 ಮತ್ತೆ.
ಅಲ್ಲಿ
ಹ್ಞೂ
ದಪ್ಪುದೇನೋ. ಓ ಹೋಯ್ತು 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 ಹೋಯ್ತು.
ಏ ಹಿಡ್ಕೊಳ ಬೇಗ, ಓಯ್ ಬೇಗ, ಅಲ್ಲಿ ನಿನ್ನ ಕಾಲ ಹತ್ರ ಬಂದೈತೆ ನೋಡು.
ಅಲ್ಲೈತೆ, ಇಲ್ಲಿ ಐತಿ.
ಹಾಂ ಎತ್ತ ಅಮ್ಕಾಕ ಪಟ್ಟ ಅಂತ ಅದೇನು ಎಷ್ಟೊತ್ತು.
ಇಟ್ಕೊಂಡೆ ಇಟ್ಕೊಂಡೆ,
ಹಾಂ
ಬಿಡಿ ಬಿಡಿ ಬಿಡಿ, ಅಲ್ಲೇ ಅಲ್ಲಿ ಅಲ್ಲೇ ಅಲ್ಲಿ ಫೋಟೋ ತಕ್ಕೊಳ್ಳಿ.
ಹೊಂಟೈತ್ ಕಣ, ಹೊಂಟೈತ್ ಕಣ, ಒಳಗೆ ಹೋಯ್ತೈತೆ.
ಎಲ್ಲ ಅದ್ರ ಅಲ್ಲಿರುತ್ತೆ.
ಏನು ಮಾಡ ಒಳಗೆ ಇಲ್ಲಿ ಹೋಗಕ್ಕಾಗಲ್ವ ಅದು?
ಹಾ ಹಾ ಒಂಟೈತದು, ಎಲ್ಲೂ ಹೋಗಕ್ಕಾಗಲ್ಲ.
ಹೊಂಟೈತ್ ಕಣ ಒಳಕ್ಕೆ.
ಇನ್ನಾದು ಅಲ್ಲೆಲ್ಲ ಹಾಕೋದು ಮೀನು ನೋಡ್ಬೇಕು. ಫಸ್ಟ್ ಇಂತ ಮೀನು ಹುಡ್ಕೋಬೇಕು.
ಮೀನಿಗೂ ಮತ್ತು ಏಡಿಗೂ ಇರುವಂಥ ಸಂಬಂಧದ ಒಂದು ಕಥೆ ಹೇಳ್ತಾನೆ ಬನ್ನಿ ನಮ್ಮ ಹುಡುಗ, ಕೇಳಿಸ್ಕೊಳ್ಳಿ ಹಂಗೆ.
ಹ್ಞೂ
ಇದ್ರ ಒಳಗಡೆ ಬರ್ತಾವ ಮೀಸೆ ಮೀನು?
ಕಲ್ಲಂಡಿ ಇರ್ತಾವ ನಾವು.
ಹಾಂ ಹಾಂ
ಜಾಸ್ತಿ ಗೊಜ್ಜೆ ಒಳಗೆ ಇರ್ತವೆ, ಗೊಜ್ಜೆ ಗಲೀಜ್ ಗಲೀಜು ಅಂತದ್ರೊಳಗೆ ಇರ್ತವೆ.
ಹಾಂ ಹಾಂ ಹಾಂ. ಮೀಸೆ ಮೀನು ಅಂದ್ರೆ ಯಾವ್ದು ಹೇಳೋ? ಇದಾ ಯಾವುದು ಯಾವುದದು ಕ್ಯಾಟ್ಲಾಕು?
ಆ ಅಲ್ಲ, ಹಿಂಗೆ ಅದಕ್ಕೆ ಮೀಸೆ ಬಂದಿರುತ್ತೆ.
ಹಾಂ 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 ಹಾಂ. ಸಿಕ್ತಾ ಮೀಸೆ ಆ ಮೀನು?
ಮೀನು ಸಿಕ್ಕದೆ ಡೌಟ್ ಅದು ಹೆಂಗೆ ಬಿಡ್ತದೆ ಗೊತ್ತಾ? ನಾವು ಇಲ್ಲಿ ನೋಡಿದ್ರೆ ಹಿಡ್ಕೊಬಿಡ್ಬೇಕನ್ನ.
ಹ್ಞೂ.
ಏಡಿ ಮತ್ತೆ ಮೀನಿದ್ರೆ ಹಿಡಿಯೋಕ್ಕಾಗಲ್ಲ ಅದನ್ನ.
ಹೌದಾ?
ಏಡಿ ಬಾಸ್ ಐತಲ್ಲ, ನಮಗೇನೆ ಟೆನ್ಷನ್ ಅಂತ ಓಡ ಬಿಡ್ತವು.
ಹ್ಞೂ.
ಅವಕ್ಕೆ ಏಡಿನೇ ಬಾಸ್ ಅವಕ್ಕೆ.
ಹೌದಾ?
ದೊಡ್ಡಾದ್ಮೇಲೆ ಏಡಿ ಮೀಸೆ ಮೀನು ಇದು ಬಾಸು ಏಡಿಗೆ ಹಂಗೆ.
ಹ್ಞೂ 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 ಹ್ಞೂ. ಏಡಿ ಹೀರೋ, ಇವರೆಲ್ಲ ಮಕ್ಳ ಥರ.
ಹ್ಞೂ
ಹ್ಞೂ, ಅವ್ರ ರಾಜ, ಇವರು ಪ್ರಜೆಗಳ ಥರ.
ಹ್ಞೂ
ಅದು ಕಾಯ್ತಾ ಇರ್ತದೆ.
ಹ್ಞೂ.
ಹ್ಞೂ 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 ಹ್ಞೂ
ಅದು ನಾವೇನಾರು ಇದನ್ನ ಹಿಡ್ಕೊಂಡ್ರೆ, ಮೀಸೆ ಮೀನು ಏನಾರು ಹಿಡ್ಕೊಂಡ್ರೆ ಅದು ಬಂದು ನಮ್ಮ ಕೈಗೆ ಕಚ್ಚುತ್ತೆ.
ಹ್ಞೂ. ಯಾವುದು ಏಡಿ?
ಹ್ಞೂ.
ಹಾಂ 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 ಹಾಂ.
ಅದು ದೊಡ್ಡಾದ್ಮೇಲೆ ನೋಡಿ ಎದುರು ಮರಿ
ಹ್ಞೂ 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 ಹ್ಞೂ. ಇಲ್ಲ, ತೋರಿಸ್ಲೇ ಇಲ್ಲ ನಿನ್ನ ಮೀಸೆ ಮೀನು.
ಅದು ಓಡೈತನ. ಅದು
ನೋಡಲೇ ಇಲ್ಲ ನಾನು ಅದು ಮೀಸೆ ಮೀನು.
ಅದು ಒಂದ್ಸಲ ಸುತ್ತದು.
ಹ್ಞೂ.
ಅದು ನೆಕ್ಸ್ಟ್ ಸಲ ಬಂದ ಆ ಇಲ್ಲಿ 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 ಆ ಕಲ್ಲಂಡಿ ಹೋಗ್ತು.
ಎತ್ತು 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 ಎತ್ತು.
ಬಟ್ಟೆ ಕೊಡಿ, ಬಟ್ಟೆ ಕೊಡಿ.
ಹಾಂ ನೋಡಿ.
Thank you for watching.